ಈಗ ನೋಡು, ನಿನ್ನವರು ಅದೆಷ್ಟೋ ಮಂದಿ ಓಡಿ ಹೋಗುತ್ತಾ ಇದ್ದಾರೆ. ಅವರ ಪಥವನ್ನು ಹಿಡಿ, ನಿನಗೆ ಬದುಕುವುದಕ್ಕೆ ಒಂದು ದಾರಿ ನಾನು ಮನೆಗೆ ಬಂದೆ ಅಂತಾದ್ರೆ ಹಿಡಿದಂತ ಪಟರಿಗಂತ.
ಇಲ್ಲ. ಬಂದ ದಾರಿಯಲ್ಲಿ ಹಿಂದೆ ಹೋದ್ರೆ ಸರಿ, ಇಲ್ಲವಾದ್ರೆ
ಒಳ್ಳೆಯ ಮಾತು ಹೇಳಿದ್ದೇನೆ. ಸ್ವರ್ಗದ ಬೀಜವನ್ನು ಬಿಟ್ಟುಕೊಟ್ಟು ಉಳಿತಾಯಿತು.
ಇಲ್ಲ ಇದ್ದರೆ.
ತಲೆ ಮರೆಯೋದು.
ಎಲ್ಲ ಪುರಂದರ 66 ಕೋಟಿ ರಾಕ್ಷಸರಂತೆ, 33 ಕೋಟಿ ದೇವರುಗಳಂತೆ. ನಿಮ್ಮಿಂದಾಗಿಯೋ ಯಾರಿಂದಲೋ ಗೊತ್ತಿಲ್ಲ, 66 ಕೋಟಿ ರಾಕ್ಷಸರಲ್ಲಿ 6 ಕೋಟಿ ಇಲ್ಲ ಈಗ.
ಅದೊಮ್ಮೆ ಆಲೋಚನೆ ಮಾಡಬೇಕು.
ನಿಮ್ಮದು ಹೆಚ್ಚಾಗುತ್ತಲೇ ಬಂತು. ಯಾಕೋ ಏನೋ ಗೊತ್ತು. ಹರನ ವರವನ್ನು ಪಡೆದಾಗ ನೆನಪಾಯಿತು ಸ್ವರ್ಗಲೋಕ.
ಓಹೋದಲ್ಲಿರುವಂತಹ ಸುವಸ್ತುಗಳನ್ನೆಲ್ಲ ಗಮನಿಸಿ ಇಲ್ಲಿಯ ಅಧಿಕಾರ ಸ್ಥಾಪನೆಯನ್ನು ಮಾಡಬೇಕು ಎನ್ನುವಂತಹ ಉದ್ದೇಶದಿಂದ ಇತ್ತಡೆಗೆ ಹೆಜ್ಜೆ ನಿಕ್ಕುತ್ತಾ ಬಂದೆಯ.
ನಿಜ.
ನಿಮ್ಮವರ ಜೊತೆ ಸೇರಿ ಇಲ್ಲಿಗೆ ಬಂದಂತಹ ನಿಮ್ಮಂತವರು ಆಡಿದಂತಹ ಮಾತೆಲ್ಲ ಹೀಗೆ: ಅಧಿಕಾರ ಬಿಟ್ಟುಕೊಡು, ನಾವು ಆಳ್ವಿಕೆಯನ್ನು ಮಾಡ್ತೇವೆ, ನಾವು ಹಾಗೆ ಮಾಡ್ತೇವೆ, ನಾವು ಹೀಗೆ ಮಾಡ್ತೇವೆ ಅಂತ.
ಆಮೇಲೆ
ನೀವು ಇಲ್ಲಿಗೆ ಬರುವುದೇ ಮಟ್ಟಿಗವಾಗಿ ತಪ್ಪು. ಯಾಕೆ? ನಿಮಗೆ ಒಂದು ಸರಿಯಾದಂತಹ ಸ್ಥಳ ಎನ್ನುವುದಿಲ್ವ?
ಎಲ್ಲ ಉಂಟು.
ನನಗೂ ಇತ್ತು. ಆದರೆ ಈ ಗದ್ದುಗೆಯನ್ನು ಏರಬೇಕು ಅಂತಾದ್ರೆ 100 ಯಾಗಗಳನ್ನು ಮಾಡುವುದರ ಮುಖಾಂತರವಾಗಿ 3 ಮೂರ್ತಿಗಳನ್ನು ಒಲಿಸಿಕೊಂಡು ಅವರಿಂದಲೇ ಪ್ರಸಾದ ರೂಪವಾಗಿ ಸಿಕ್ಕಿದಂತಹ ಅಧಿಕಾರ ಪೀಠವಿತ್ತು.
ಓಹೋ.
ಅದನ್ನು ಯಾರ್ಯಾರೋ ಬಂದು ಕೇಳಿದರು ಎಂದಾಕ್ಷಣ ಬಿಟ್ಟು ಕೊಡುವುದಕ್ಕೆ ನಾವು ಸಿದ್ಧರಿರುವುದಿಲ್ಲ. ಅಹಂಕಾರದಿಂದ ಹೆಜ್ಜೆ ನಿಕ್ಕುತ್ತಾ ಬಂದೆ ಎಂದಾದ್ರೆ ನಿಮ್ಮವರೆಲ್ಲ ಅಳಿದರಲ್ವೇ?
ಹೌದು.
ಅವರೆಲ್ಲ ಎಲ್ಲಿ ಹೋಗಿದ್ದಾರೆ?
ಎಲ್ಲಿ ಎಲ್ಲಿ ಹೋಗಿದ್ದಾರೆ?
ಯಮನಾಲಯ.
ಹೌದಾ?
ಕಾಣಬೇಕು ಅಂತ ಆಸೆ ಉಂಟ?
ನೋಡುವ ನೋಡುವ.
ಆಸೆ ಇದೆ ಅಂದಾದ್ರೆ ದೂರಕ್ಕೆ ನಿಲ್ಲು. ಬದುಕಬೇಕು ಅಂತ ಆಸೆ ಇದೆ ಅಂದಾದ್ರೆ ಅದಕ್ಕೆ ಬೀಳು ಸಾಗಿ.
ಬಾ, ಬಾ ಮುಂದೆ.
ಸಾಕು ಮಾಡಿ. ಬನ್ನಿ ಇಲ್ಲಿಗೆ. ತುಂಬ ನಿಲ್ಲ, ನಿಲ್ಲ. ಜೈ ಜೈ ಸರಿ. ಈ ಜಕ್ಕುಂ ಜೈ ಅಂದ್ರೆ ಏನು?
ಆ ಪದಕ್ಕೆ ಅರ್ಥವೇ ಇಲ್ಲ.
ಅದು ಒಳ್ಳೇದು.
ಉಲ್ಲಾಸಕ್ಕೆ ಎಲ್ಲ ಉಲ್ಲಾಸಕ್ಕೆ.
ಉಲ್ಲಾಸಕ್ಕೆ ಮಾತಾಡ್ಬೋದು. ಅದು ಯಾರಿಗೂ ಅರ್ಥ ಆಗ್ಲಿಕ್ಕಿಲ್ಲ.